ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕನ್ನಡ ಉಳಿಯಲು ಸಿದ್ಧಾರೂಢ ಪರಂಪರೆಯೂ ಕಾರಣೀಭೂತವಾಗಿದೆ ಎಂದು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಹೇಳಿದರು. ಅವರು ಇಂದು ಹುಕ್ಕೇರಿ ನಗರಕ್ಕೆ ಆಗಮಿಸಿದ ಸಿದ್ಧಾರೂಢರ ಜ್ಯೋತಿ ರಥಯಾತ್ರೆಯನ್ನು ಕೋರ್ಟ್ ಸರ್ಕಲ್ ಬಳಿ ಬರಮಾಡಿಕೊಂಡು ಗುರುಶಾಂತೇಶ್ವರ ಮಠಕ್ಕೆ ಆಗಮಿಸಿ ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳ ಮತ್ತು ಕೊಟಬಾಗಿ ಕಲ್ಮಠದ ಸಿದ್ಧಾರೂಢ ಆಶ್ರಮದ ಪ್ರಭುದೇವ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹುಬ್ಬಳ್ಳಿ ಸಿದ್ಧಾರೂಢ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಬಸವರಾಜ್ ಕಲ್ಯಾಣ್ ಶೆಟ್ಟಿ, ಉಪಾಧ್ಯಕ್ಷ ಮಂಜುನಾಥ್ ಮಳವಳ್ಳಿ, ಕಾರ್ಯದರ್ಶಿ ಶ್ರೀಮತಿ ಪಾಠಕ್ ನಾಯಿಕ್, ಶ್ಯಾಮಾನಂದ್ ಪೂಜಾರಿ ಇವರಿಗೆ ಸತ್ಕರಿಸಿ ಆಶೀರ್ವದಿಸಿದರು. ನಂತರ ಮಾತನಾಡಿದ ಹುಕ್ಕೇರಿ ಶಾ, ಹುಬ್ಬಳ್ಳಿ ಸಿದ್ಧಾರೂಢ ಪರಂಪರೆ ಕೈವಲ್ಯ ಪದ ಬಳಸಿ ನಿಜಗುಣ ಸಾಹಿತ್ಯವನ್ನು ಉತ್ತರ ಕರ್ನಾಟಕಕ್ಕೆ ಪರಿಚಯಿಸಿ ಕನ್ನಡ ಭಾಷೆ ಉಳಿಯಲು ಕಾರಣೀಭೂತವಾಗಿದೆ. ಅವರ ಜ್ಯೋತಿ ಯಾತ್ರೆಯ ರಥವು ನಮ್ಮ ಹುಕ್ಕೇರಿ ಮಠಕ್ಕೆ ಆಗಮಿಸಿದ್ದು ನಮಗೆ ಸಂತೋಷವಾಗಿದೆ ಎಂದರು.
ಇವತ್ತು ಕನ್ನಡ ಉಳಿದದ ಬೆಳೆದದ ಅಂತಂದ್ರೆ ಸಿದ್ಧಾರೂಢ ಪರಂಪರೆಯೂ ಕೂಡ ಕಾರಣ ಆಗ್ಯದ. ಯಾಕೆಂತಂದ್ರೆ ಏನೂ ಕಲಿಯದೇ ಇರುವ ವ್ಯಕ್ತಿ ಕೂಡ ಇವತ್ತು ಕೈವಲ್ಯ ಪದ್ಧತಿಯ ಕೈವಲ್ಯ ಅದರೊಳಗಿನ ಪದಗಳನ್ನ ಸ್ಪಷ್ಟವಾಗಿ ಹೇಳ್ತಾರೆ ಅಂತಂದ್ರೆ ಇದಕ್ಕೆ ಕಾರಣ ಏನಂತಂದ್ರೆ ಸಿದ್ಧಾರೂಢ ಪರಂಪರೆ. ಸಿದ್ಧಾರೂಢರು ಅಂತಂದ್ರೆ ನಾ ಹೇಳ್ತೀನಿ ಜ್ಞಾನ ಕುಂಭ ಅಂತ ಹೇಳಿ. ಬಹುಶಃ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಯಾವುದೇ ವಿಷಯವನ್ನು ಕೊಡ್ಲಿ, ಆ ವಿಷಯದ ಬಗ್ಗೆ ಪ್ರತಿಪಾದನೆ ಮಾಡುವುದರ ಜೊತೆ ಜೊತೆಗೆ ನೀವೆಲ್ಲರೂ ಗೊತ್ತಿರಲಿ ನಿಮಗೆ ಕನ್ನಡವನ್ನ, ಇದು ನಿಜಗುಣರ ಸಾಹಿತ್ಯ, ಅದು ಮೈಸೂರು ಭಾಗದಲ್ಲಿ ಹುಟ್ಟಿದ್ರು, ಪ್ರಚಾರ ಆಗಿದ್ದೆಲ್ಲ ಉತ್ತರ ಕರ್ನಾಟಕದಲ್ಲಿ. ಆ ಆ ನಿಜಗುಣರ ಸಾಹಿತ್ಯವನ್ನ ಪ್ರಚಾರ ಮಾಡುವಲ್ಲಿ, ಸಿದ್ಧಾರೂಢ ಪರಂಪರೆಯ ಶಾಸ್ತ್ರವನ್ನು ಪ್ರಚಾರ ಮಾಡುವಲ್ಲಿ ನಮ್ಮ ಹುಕ್ಕೇರಿ ತಾಲೂಕಿನ ಅನೇಕ ಸ್ವಾಮಿಗಳಿದ್ದಾರೆ. ಅವರಿಗೆ ನಮ್ಮ ಸಿದ್ಧಾರೂಢ ಮಠದ
ಚಂದ್ರಶೇಖರ ಮಹಾಸ್ವಾಮಿಗಳು ಪ್ರಯಾಗರಾಜದ ಕುಂಭಮೇಳದ ತ್ರಿವೇಣಿ ಸಂಗಮದ ತೀರ್ಥವನ್ನು ಭಕ್ತರಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಬೆಳವಿಯ ಸಿದ್ಧಾರೂಢ ಮಠದ ಮೃತ್ಯುಂಜಯ ಸ್ವಾಮಿಗಳು, ನಗರದ ಗಣ್ಯರಾದ ಪಿಂಟು ಶೆಟ್ಟಿ, ಚಂದ್ರಶೇಖರ್ ಪಾಟೀಲ್, ಕೆಬಿ ಬಂದಾಯಿ, ಚನ್ನಪ್ಪ ಗಜಬರ್, ಸೋಮ್ ಪರಕನಟ್ಟಿ, ಓಂಕಾರ ಹೆದ್ದೂರ್ಶೆಟ್ಟಿ, ರವಿ ಪರಕನಟ್ಟಿ, ಅಶೋಕ್ ಹಿರೇಮಠ್ ಹಾಗೂ ಮಠದ ಭಕ್ತರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.